ಗೈಸ್, ನೀವೇನಾದರೂ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿದರೆ ನಿಮ್ಮ ಒಂದು ತಿಂಗಳ 60 ರುಪೀಸನ್ನು ಹಾಳು ಮಾಡ್ಕೋತೀರಾ. ಯಾವುದೇ ರೀತಿ ರೆಫರ್ ಇರೋಲ್ಲ, ಯಾವುದೇ ರೀತಿ ವರ್ಕ್ ಇರಲ್ಲ, ಯಾವುದೇ ರೀತಿ Investment ಇರಲ್ಲ. ಫ್ರೀಯಾಗಿ ನಾನು ಹೇಳೋ ಈ ಒಂದು ಅಪ್ಲಿಕೇಶನ್ನ ನಿಮ್ಮ ಒಂದು ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡು ಒನ್ ಟೈಮ್ ಸೆಟಪ್ ಮಾಡ್ಕೊಂಡ್ರೆ ಲೈಫ್ ಟೈಮ್ ಅರ್ನಿಂಗ್ನ ಮಾಡ್ಕೊಳ್ಬೋದು. ಸೊ ನಾನು ಇವಾಗ 2 ಮಂತ್ದು ವಿಡ್ರಾವಲ್ನ ತೊಗೊಂಡಿದ್ದೀನಿ. ಸೊ ನೀವು ಪ್ರೂಫ್ ಸಹ ನೋಡ್ಕೊಳ್ಬೋದು, ಓಕೆನಾ? ಯಾವುದು ಇದು ಆ್ಯಪು, ಇದನ್ನು ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೊಂಡು ಯಾವ ರೀತಿ ಸೆಟಪ್ ಮಾಡ್ಕೊಳ್ಬೇಕು, ಪ್ರತಿಯೊಂದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಪ್ಲೀಸ್ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿತ್ತು ಅಂತೇಳಿ ಒಂದು ಕಾಮೆಂಟ್ ಮಾಡಿ, ಮತ್ತೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಬನ್ನಿ ಗೈಸ್, ಇವಾಗ ಸ್ಕ್ರೀನ್ ಮೇಲೆ ಹೋಗೋಣ.
ಪ್ಲೇಸ್ಟೋರಲ್ಲಿ VTN digital ಅಂತ ಆ್ಯಪ್ ಸರ್ಚ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತಾ ಹೋಗಿ. ನಾನು ಯಾವ ಥರ ಕ್ಲಿಕ್ ಮಾಡ್ತಿದ್ದೀನಲ್ಲ ಆ ಥರ ಕ್ಲಿಕ್ ಮಾಡಿ ಈ ಥರ ಇಂಟರ್ಫೇಸ್ ಬರುತ್ತೆ. ಸ್ಕ್ರೋಲ್ ಮಾಡಿ, ಸ್ಕ್ರೋಲ್ ಮಾಡಿ ಕೆಳಗಡೆ ಬಂದು ಎರಡು ಬಾಕ್ಸನ್ನು ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡ್ಕೊಂಡು I agree ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಕೆಲವೊಂದಿಷ್ಟು ಪರ್ಮಿಷನ್ ಕೇಳುತ್ತೆ, ಅಲೌ ಮಾಡಿ. ಮತ್ತೆ ಸ್ಕ್ರೋಲ್ ಮಾಡಿ ಎರಡು ಬಾಕ್ಸ್ ಟಿಕ್ ಮಾಡಿಕೊಂಡು I agree ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ ಕೇಳುತ್ತೆ, ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕೊಳ್ಳಿ. ನಂತರ ಕೆಳಗಡೆ ಗೋ ಟು ವೆರಿಫಿಕೇಷನ್ ಅಂತ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ನಿಮ್ಮ ಒಂದು ನಂಬರ್ಗೆ OTP ಬರುತ್ತೆ. ಆ ಒಂದು OTPನ ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡ್ಕೊಂಡು ಕೆಳಗಡೆ ವೆರಿಫೈ ಅಂತ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ಲೋಡಿಂಗ್ ಆಗುತ್ತೆ. ಲೋಡಿಂಗ್ ಆಗಿ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಕೆಲವೊಂದಿಷ್ಟು ಪರ್ಮಿಷನ್ ಕೇಳುತ್ತೆ, ಅಲೌ ಮಾಡಿ. ಮತ್ತು ಕೆಳಗಡೆ ಎನೇಬಲ್ ಟು ಆಕ್ಸೆಸ್ ಅಂತ ಇರುತ್ತೆ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಮತ್ತೆ ಇಲ್ಲಿ ಡೌನ್ಲೋಡ್ ಆ್ಯಪ್ಸ್ ಒಳಗೆ ಹೋಗಿ ಅಲ್ಲಿ ವಿಟೇಷನ್ ಅಂತ ಡಿಜಿಟಲ್ ಆ್ಯಪ್ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದು ಪರ್ಮಿಷನ್ನ ಅಲೌ ಮಾಡಿ. ಮತ್ತೆ ಕೆಲವೊಂದಿಷ್ಟು ಪರ್ಮಿಷನ್ ಕೇಳುತ್ತೆ, ಅಲ್ಲಿ ಟಿಕ್ ಮಾಡಿ, ಒಂದು ಬಾಕ್ಸಲ್ಲಿ ಟಿಕ್ ಮಾಡಿ, ಮತ್ತೆ ಓಕೆ ಮಾಡಿ. ಇವಾಗ ಮತ್ತೆ ಬ್ಯಾಕ್ ಬನ್ನಿ, ಬ್ಯಾಕ್ ಬನ್ನಿ, ಬ್ಯಾಕ್ ಬಂದು ಮತ್ತೆ ಬ್ಯಾಕ್ ಬನ್ನಿ. ಮತ್ತೆ ಎನೇಬಲ್ ಟು ಆಕ್ಸೆಸ್ ಕೇಳುತ್ತೆ, ಮತ್ತೆ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಮತ್ತೆ ಆ್ಯಪನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆ ಒಂದು ಆ್ಯಪ್ನ ಸೆಲೆಕ್ಟ್ ಮಾಡ್ಕೊಂಡು ಮತ್ತೆ ಪರ್ಮಿಷನ್ ಅಲೌ ಮಾಡಿ. ಅಲೌ ಮಾಡಿ ಆದಮೇಲೆ ಮತ್ತೆ ಪರ್ಮಿಷನ್ ಕೇಳುತ್ತೆ. ಇಲ್ಲಿ I am agree ಅಂತ ಇದೆ, ಟಿಕ್ ಮಾಡ್ಕೊಂಡು ಓಕೆ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಬ್ಯಾಕ್ ಬನ್ನಿ, ಬ್ಯಾಕ್ ಬನ್ನಿ, ಬ್ಯಾಕ್ ಬಂದು ಇಲ್ಲಿ ಕಂಟಿನ್ಯೂ ಅಂತ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಏಜ್ ಇರುತ್ತೆ, ಇಲ್ಲಿ ಏಜನ್ನು ನೀವು 28 ಅಂತ ಹಾಕಿ, ರ್ಯಾಂಡಮ್ ಆಗಿ ಹಾಕಿ. ನಿಮ್ಮ ಒಂದು ಏಜ್ ಯಾವುದೇ ಅದನ್ನೇ ಹಾಕ್ಬೇಕಂತ ಏನಿಲ್ಲ, ರ್ಯಾಂಡಮ್ ಆಗಿ ಹಾಕಿ. ಸೊ 28 ಹಾಕಿ, ನಾನು 28 ಹಾಕ್ತೀನಿ. ಸೊ ನೀವು ಕೂಡ 28 ಹಾಕಿ, ಓಕೆನಾ? 28 ಹಾಕಿದಾದಮೇಲೆ ಕೆಳಗಡೆ ಕಂಟಿನ್ಯೂ ಅಂತ ಇರುತ್ತೆ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಮೇಲ್ ಆರ್ ಫೀಮೇಲ್ ಇರುತ್ತೆ, ನೀವು ಯಾವ್ದು ಇರ್ತೀರ ಅದನ್ನು ಹಾಕೊಳ್ಳಿ. ಕೆಳಗಡೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಕೆಲವೊಂದಿಷ್ಟು ಕ್ವಶನ್ ಕೇಳುತ್ತೆ, ಎಷ್ಟು ನೀವು ಎಜುಕೇಷನ್ ಮಾಡಿದ್ರಂತ. ಸೊ ನೀವು ರ್ಯಾಂಡಮಾಗಿ ಹಾಕಿ, ಓಕೆನಾ? ನಿಮ್ಗೆ ಯಾವ್ದು ಬರುತ್ತೋ ಅದನ್ನು ಹಾಕಿ. ಹಾಕಿ ಕೆಳಗಡೆ ಕಂಟಿನ್ಯೂ ಅಂತಿದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೂರನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡಿ, ಇದನ್ನೇ ಸೆಲೆಕ್ಟ್ ಮಾಡಬೇಕು ಅದನ್ನೇ ಸೆಲೆಕ್ಟ್ ಮಾಡ್ಬೇಕಂತೇನಿಲ್ಲ. ಸೆಲೆಕ್ಟ್ ಮಾಡಿ ಆದಮೇಲೆ ಅಲ್ಲಿ ರಿವ್ಯೂ ಪ್ರೊಫೈಲ್ ಅಂತ ಇದೆಯಲ್ಲ, ಸೊ ಸಿಂಪಲ್ಲಾಗಿ ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಮತ್ತೆ ಕಂಪ್ಲೀಟ್ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ.
ಸ್ವಲ್ಪ ವೇಟ್ ಮಾಡಿ. ಓಕೆ, ಇವಾಗ ಸ್ಟಾರ್ಟ್ ನಾವು ಅಂತ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ. ಇವಾಗ ಓಕೆ ಅಂತ ಕ್ಲಿಕ್ ಮಾಡಿ. ಓಕೆ, ಇವಾಗ ಏನೂ ಮಾಡಬೇಕಾಗಿಲ್ಲ, ಜಸ್ಟ್ ಈ ಒಂದು ಅಪ್ಲಿಕೇಶನ್ನ ನಿಮ್ಮೊಂದು ಫೋನಲ್ಲಿದ್ದರೆ ಸಾಕು, ಆಟೋಮೆಟಿಕ್ ಅರ್ನಿಂಗ್ ಆಗ್ತಾ ಹೋಗುತ್ತೆ. ಓಕೆನಾ? ಮೇಲ್ಗಡೆಯಲ್ಲಿ ಅರ್ನಿಂಗ್ ಸಿಂಬಾಲ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿದರೆ ನೋಡ್ಬೋದು ಅರ್ನಿಂಗ್ ಆಗಿರೋದು ಇಲ್ಲಿ ತೋರಿಸುತ್ತೆ, ಮತ್ತು ಇಲ್ಲಿ ವಿತ್ಡ್ರಾಲ್ ಮಾಡಿದ್ದು ಇಲ್ಲಿ ತೋರಿಸುತ್ತೆ. ಸೊ ನಾನು ಮೊದಲೇ ತೋರಿಸಿದ್ನಲ್ಲ ವಿತ್ಡ್ರಾಲ್ ಮಾಡಿದ ಪ್ರೂಫು, ಸೊ ಅದು ಇದು ನ್ಯೂ ಅಕೌಂಟ್ ಮಾಡಿದ್ದು ನಿಮಗೋಸ್ಕರ, ಅದು ನನ್ನ ಓಲ್ಡ್ ಅಕೌಂಟ್. ಮತ್ತು ಬ್ಯಾಂಕಿಗೆ ವಿತ್ಡ್ರಾಲ್ ಮಾಡೋದು ತುಂಬ ಈಜಿ. ಅಲ್ಲಿ 50 ಕಾಯಿನ್ ಕಂಪ್ಲೀಟ್ ಆದಮೇಲೆ ಅಲ್ಲಿ ರಿಡೀಮ್ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಿಮ್ಮೊಂದು ನಂಬರ್ನ ಹಾಕಿ ನಿಮ್ಮೊಂದು ನಂಬರ್ಗೆ ವಿತ್ಡ್ರಾಲ್ ಮಾಡ್ಕೊಳ್ಳಿ. ವಿತಿನ್ 1 ಅವರ್ ಅಥವಾ 2 ಅವರಲ್ಲಿ ನಿಮ್ಮೊಂದು ಬ್ಯಾಂಕಿಗೆ ಅಮೌಂಟ್ ಬಂದು ರೀಚ್ ಆಗುತ್ತೆ. 1 ಪಾಯಿಂಟ್ ಅಂದರೆ 1 ರುಪೀಸ್. ಓಕೆನಾ? ಅಲ್ಲಿ ಕೆಳಗಡೆ ನೋಡ್ಬೋದು ನೀವು. ಮತ್ತು ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.